ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಶ್ರೀ ರಾಘವೇಂದ್ರಾಯ ನಮಃ. ಬೆಳಕಿನ ಜಾವ ಹೆಂಗಿದೆ ನೋಡಿ ಫ್ರೆಂಡ್ಸ್. ಎಷ್ಟು ಮಂಜು ಅಂದರೆ ಅಷ್ಟು. ಅದಕ್ಕೆ ಒಂದು ಕ್ಯಾಪ್ಚರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಆಚೆ ಬರೋಕ್ಕೆ ಒಂಥರ ಚಳಿ ಚಳಿ ಅನ್ನೋ ಥರ ಫೀಲ್ ಆಗ್ತಿತ್ತು. ಸೊ ಹಂಗಾಗಿ ನೋಡೋಕ್ಕಂತೂ ಸಕ್ಕತ್ತಾಗಿದೆ ವ್ಯೂ.
ಓಕೆ ಫ್ರೆಂಡ್ಸ್, ಈಗ ಸ್ನಾನ ಮಾಡ್ಕೊಂಡು ಬಂದೆ. ಏನು ಮೇಕಪ್ ಏನು ಕೂಡ ಹಾಕಿಲ್ಲ. ಸೊ ನನ್ನ ಸ್ಯಾರಿ ಹಿಂಗಿದೆ. ಹೊರಗಡೆ ಹೊರಡ್ತಾ ಇದ್ದೀನಿ ಅಂತ ಹೊರಗಡೆ ಹೊರಡ್ತಾ ಇದ್ದೀವಿ. ಸೊ ಈ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಈ ಥರ ವೈಟ್ ವೈಟಾಗಿ ಏನೋ ಗೊತ್ತಿಲ್ಲ, ಅದು ಬೆಳಕೋಗೇನೋ ಹಂಗೆ ಕಾಣಿಸ್ತಾ ಇರ್ಬೋದು ಮೋಸ್ಟ್ಲಿ. ಅದೇನು ಬಿಳಿ ಕೂದಲಲ್ಲ ಫ್ರೆಂಡ್ಸ್, ನನಗೇನೋ ಏಜ್ ಆಗಿ. ಸೊ ನಾನು ಜಾಸ್ತಿ ಮೇಕಪ್ ಎಲ್ಲ ಮಾಡ್ಕೊಳ್ಳಲ್ಲ ಹೇಳಬೇಕಂದ್ರೆ. ಇದೊಂದು ಸನ್ಸ್ಕ್ರೀನ್ ಹಾಕ್ಕೊಂಡೇನೆ, ಅದನ್ನ ಯಾರಿಗೂ ತೋರಿಸಲ್ಲ. ಯಾಕಂದರೆ ಇದು ಮಾಮೂಲಿ ಸನ್ಸ್ಕ್ರೀನ್ ಅಲ್ಲ, ಅದು ಡಾಕ್ಟರ್ ಕೊಟ್ಟಿರೋದು. ನಾನು ತುಂಬ ಸ್ಕಿನ್ ತುಂಬ ಹಾಳಾಗಿತ್ತು. ಸೊ ಹಂಗಾಗಿ ನನಗೆ ಡಾಕ್ಟರ್ ಸಜೆಸ್ಟ್ ಮಾಡಿರೋದು. ಅದಕ್ಕೆ ನಾನು ಒಂದು ಕ್ರೀಮ್ನ ನಾನು ಯಾರಿಗೂ ತೋರಿಸ್ತಾ ಇಲ್ಲ. ಸನ್ಸ್ಕ್ರೀನ್ ಅಷ್ಟೇ ನಾನು ಯೂಸ್ ಮಾಡೋದು ಎಲ್ಲೋದ್ರೂ. ಫೌಂಡೇಶನ್ ಅದು ಇದು ಎಲ್ಲ ಯೂಸ್ ಮಾಡಲ್ಲ. ಯಾಕೆಂದರೆ ನನ್ನ ಫೇಸ್ ನೋಡ್ತಾ ಇದ್ದೀರಲ್ಲ, ತುಂಬ ಹಾಳಾಗಿತ್ತು. ಈಗ ಒಂಚೂರು ಕಲೆಗಳಾಗಲಿ ಏನೂ ಇಲ್ಲ. ಹಂಗಾಗಿ ನನಗೆ ತುಂಬ ಸೆಟ್ಟಾಗಿದೆ. ಒಂದು ಸೆರಮ್ ಹಾಕ್ತೀನಿ ನೈಟ್ ಹೊತ್ತು, ಅದು ಈ ನಡುವೆ ಅದು ಆಗ್ತಾಯಿಲ್ಲ ಹೇಳ್ಬೇಕಂದ್ರೆ. ಒಂದು ಸನ್ಸ್ಕ್ರೀನ್ ಹಾಕ್ತೀನಿ, ಒಂದು ಫೇಸ್ ವಾಶ್ ಹಾಕ್ತೀನಿ ಅಷ್ಟೇನೆ. ಜಾಸ್ತಿ ಮೇಕಪ್ಪು ನನಗೆ ಅಷ್ಟಾಗಿ ನನ್ನ ಫೇಸ್ಗೆ ಸೂಟ್ ಆಗಲ್ಲ, ಅದರಿಂದ ನಾನು ಹಾಕಲ್ಲ. ಐಬ್ರೋ ಮಾಡಿಸ್ಬೇಕಿತ್ತು, ಬಟ್ ಹಳ್ಳಿ ಕಡೆ ಹಿಂಗೆ ಅಲ್ವಾ, ಸಿಟಿಗೆ ಹೋಗಬೇಕು ಐಬ್ರೋ ಮಾಡಿಸ್ಲಿಕ್ಕೆ, ಅದಕ್ಕೆ ಮಾಡಿಸ್ತಾ ಇಲ್ಲ, ಹಂಗೆ ಹೋಗ್ತಾಯಿದ್ದೀನಿ. ಸೊ ನೋಡ್ತಿರ್ಬೋದು, ಒಂಚೂರು ನನ್ನ ಫೇಸಲ್ಲಿ ಕಲೆಗಳೇನೂ ಇಲ್ಲ. ಸೊ ಅಷ್ಟೇ, ನಾನು ಜಾಸ್ತಿ ಮೇಕಪ್ ಎಲ್ಲ ಮಾಡೋಕ್ಕೆ ಹೋಗಲ್ಲ. ಮೇಕಪ್ಪು ನನಗೆ ಅಷ್ಟಾಗಿ ಸೂಟ್ ಆಗಲ್ಲ. ಸೊ ಇದು ಲ್ಯಾಕ್ಮಿ, ಅದು ಎಲ್ಲಾದರೂ ಹೊರಗಡೆ ಹೋಗಬೇಕು, ಸ್ವೆಟ್ ಆಗುತ್ತೆ ಅನ್ನೋ ಥರ ಆದರೆ ಮಾತ್ರ ಈ ಪೌಡರ್ನ ಯೂಸ್ ಮಾಡ್ತೀನಿ ಅಷ್ಟೇ. ಇನ್ನು ಫೌಂಡೇಶನ್ ಆಗಿರಲಿ ಏನೂ ಯೂಸ್ ಮಾಡಲ್ಲ ನಾನು. ಎಷ್ಟೊಂದು ತೆಗೆದು ಸುಮ್ಮನೆ ಹಾಳಾಯಿತು ನನ್ನ ಫೇಸ್ಗೆ, ಯಾವುದು ಸೂಟ್ ಆಗಿಲ್ಲ. ಹಾಗಾಗಿ ನಾನು ಯಾವುದನ್ನು ಯೂಸ್ ಮಾಡಲ್ಲ. ನೋಡ್ತಾ ಇರ್ಬೋದು, ಸಾಕು ನನ್ನ ಫೇಸ್ಗೆ.
ಒಂದು ಲಿಪ್ಸ್ಟಿಕ್ನ ಅಪ್ಲೈ ಮಾಡ್ತೀನಿ. ಅದನ್ನು ಲೈಟಾಗಿ ಅಪ್ಲೈ ಮಾಡ್ತೀನಿ ಅಷ್ಟೇ. ಯಾಕೆಂದರೆ ಎಲ್ಲರಿಗೂ ಲಿಪ್ಸ್ಟಿಕ್ ಹಾಕ್ಕೊಂಡ್ರೇ ಒಂದು ಲುಕ್ ಬರುತ್ತೆ, ಹಾಗಾಗಿ. ಚೆನ್ನಾಗಿದೆಯಲ್ಲ, ಸಾಕು ನನಗೆ ಮೇಕಪ್. ಈಗ ಒಂದು ಬಿಂದಿ ಇಟ್ಕೊಂಡ್ರೆ ಫುಲ್ ನನ್ನ ಮೇಕಪ್ಪು ಕಂಪ್ಲೀಟ್ ಅನಿಸುತ್ತೆ. ಸೊ ಬಿಂದಿ 1 ಮಿನಿಟ್ ಫ್ರೆಂಡ್ಸ್. ನನ್ನ ಫೇಸ್ಗೆ ಸೂಟ್ ಆಗೋಂಥದ್ದು ಇದೊಂದೇ, ಬೇರೆ ಯಾವ ಕಲರು ಅಷ್ಟಾಗಿ ನನಗೆ ಸೂಟ್ ಆಗಲ್ಲ, ನನಗೆ ಇಷ್ಟ ಆಗಲ್ಲ. ಹಾಗಾಗಿ ಇದಿಟ್ಟಿದ್ದೀನಿ. ಕುಂಕುಮ ಅಂತೂ ಕಂಪಲ್ಸರಿ ಇಟ್ಟೇ ಇಡ್ತೀನಿ. ನಾನು ಯಾವ ಥರ ಹೇರ್ ಸ್ಟೈಲ್ ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ ನಿಮಗೆ. ಓಕೆ ಫ್ರೆಂಡ್ಸ್, ಫೈನಲ್ ಲುಕ್ ಈ ಥರ ಇದೆ. ಸೊ ಇದೊಂದು ಚಿಕ್ಕದ ಚೈನ್ ಹಾಕ್ಕೊಂಡಿದ್ದೀನಿ. ಇಯರಿಂಗ್ಸ್ ಅದು ಬೇಡ ಅಂಥೇಳಿ ಇದನ್ನ ಚೇಂಜ್ ಮಾಡಿದೆ. ಚೆನ್ನಾಗಿ ಕಾಣಿಸ್ತಾ ಇದ್ದೀನ. ಸೊ ಹೇರ್ ಸ್ಟೈಲ್ ಮಾಡಿಕೊಂಡು ಸಿಗ್ತೀನಿ ಫ್ರೆಂಡ್ಸ್.
ಈಗ ತಲೆ ಬಾಚ್ಕೊಳ್ಳೋಣ ಅಂತೇಳಿ ಕ್ಲಿಪ್ ಸಿಗ್ತಾಯಿಲ್ಲ, ಅದೇ ಹುಡುಕ್ತಾ ಇದ್ದೆ. ಸೊ ನಾನು ಫಸ್ಟ್ ಟೈಮ್ ಅಂದರೆ ಯೂಟ್ಯೂಬ್ ಒಂದು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಇದೆ ಇವತ್ತೇ ಫಸ್ಟ್ ಟೈಮ್ ನಾನು ಸ್ಯಾರಿ ಉಟ್ಕೊಂಡಿರೋದು. ಹೆಂಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಪ್ಲೀಸ್ ನನ್ನ ವೀಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೂ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ ಫ್ರೆಂಡ್ಸ್, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ಇನ್ನೂ ತ್ಯಾವ ಇತ್ತು, ಆಗ್ತಾನೆ ಸ್ನಾನ ಮುಗಿಸಿ ಬಂದಿದ್ನಲ್ಲ, ಇನ್ನೂ ತಲೆನೂ ಒಣಗಿರಲಿಲ್ಲ, ಟೈಮ್ ಬೇರೆ ಆಗಿತ್ತು. ಸೊ ಊರಲ್ಲಿ ಒಂದು ಇದು ಬರೀ ರೆಡಿಯಾಗೋ ವಿಡಿಯೋ ಮಾತ್ರನೇ ಮಾಡಿದ್ದೀನಿ. ಊರಲ್ಲಿ ಊರಿಗೆ ಹೊಟ್ಟಿದ್ವಲ್ಲ, ಅಲ್ಲೆಲ್ಲೂ ವಿಡಿಯೋನ ಮಾಡಲಿಲ್ಲ, ಯಾಕಂದರೆ ಅವ್ರಿಗೆ ವೀಡಿಯೋಸ್ ಅಂದರೆ ಅಷ್ಟು ಇಷ್ಟ ಆಗಲ್ಲ, ಅಲ್ಲೆಲ್ಲ ಕ್ಯಾಪ್ಚರ್ ಮಾಡೋಕ್ಕೂ ಆಗಿಲ್ಲ. ಸೊ ಮುಂದಿನ ದಿನಗಳಲ್ಲಿ ನೋಡುವ ಫ್ರೆಂಡ್ಸ್, ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇದು ಬರೀ ರೆಡಿ ಆಗಿರೋ ವಿಡಿಯೋ ಮಾತ್ರನೇ. ಅಂದರೆ ಹೋಗ್ತಾ ಹೋಗ್ತಾ ಆನ್ the way ಸ್ವಲ್ಪ ಒಂದೊಂದು ಕ್ಲಿಪ್ಪಿಂಗ್ಸ್ನ ತೆಗ್ದೀನಿ, ಬಟ್ ಈ ರೋಡಲ್ಲಿ ಮಾತ್ರನೇ, ಬೇರೆ ಎಲ್ಲೂ ಅಷ್ಟಾಗಿ ನಾನು ಕ್ಯಾಪ್ಚರ್ ಮಾಡಿಲ್ಲ. ತಲೆ ಒಣಗಿದ್ರೆ ಕ್ಲೀನಾಗಿ ಬರುತ್ತೆ ಜಡೆ ಅಲ್ವೇ. ತಲೆನೇ ಒಣಗಿಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ ಅಂತೇಳಿ ಹಂಗೆ ರೆಡಿ ಆಗ್ತಾಯಿದ್ದೀನಿ. ನಾನು ಯಾವಾಗಲೂ ಇದೊಂದೇ ಹೇರ್ ಸ್ಟೈಲ್ ಮಾಡೋದು, ಯಾವುದೂ ನನಗೆ ಅಷ್ಟಾಗಿ ಸೂಟ್ ಆಗಲ್ಲ. ಇದೊಂದು ಹೇರ್ ಸ್ಟೈಲ್ ಅಷ್ಟೇ ನಾನು ಯಾವಾಗಲೂ ಮಾಡೋದು. ಮತ್ತು ನಾನು ಸ್ಯಾರಿಯಲ್ಲಿ ಹೆಂಗೆ ಕಾಣ್ತಾಯಿದ್ದೀನಿ ಅಂತ ಇಲ್ಲಿ. ತುಂಬ ದಿನಗಳೇ ಆಗಿಬಿಟ್ಟಿತ್ತು ಸ್ಯಾರಿನ ವೇರ್ ಮಾಡಿ. ನಾನೆಲ್ಲೂ ಅಲ್ಲಿ ಅಷ್ಟಾಗಿ ಹೊರ್ಗಡೆ ಹೋಗಲ್ವಲ್ಲ, ಸೊ ಹಂಗಾಗಿ ನಾನು ಸ್ಯಾರಿ ಎಲ್ಲ ವೇರ್ ಮಾಡಲ್ಲ. ಯಾವಾಗಲೂ ನೈಟಿಯಲ್ಲೇ ಇರ್ತೀನಿ. ಕೆಲಸ ಇರುತ್ತಲ್ವ ತೋಟದಲ್ಲಿ, ಅದರಿಂದ ಸ್ಯಾರಿಯಲ್ಲೇ ಉಟ್ಕೊಂಡ್ರೆ ಫುಲ್ ಗಲೀಜಾಗುತ್ತೆ ಅಂತ ಅಷ್ಟಾಗಿ ಉಟ್ಕೊಳ್ಳಲ್ಲ. ಅದು ಏರ್ ಪಿನ್ ಬಂದರೆ ಎಲ್ಲ ಅಂದರೆ ಕ್ಲಿಪ್ ಇದ್ದಿದ್ರೆ ಸರಿ ಹೋಗ್ತಿತ್ತು, ಏರ್ ಪಿನ್ ಅಷ್ಟಾಗಿ ಹಾಕ್ಕೊಳಕ್ಕಾಯ್ತಿಲ್ಲ, ಅದಕ್ಕೆ ನನ್ನ ಮುಖನ ಹಂಗೆ ಮಾಡ್ತಾಯಿದ್ದೀನಿ. ಇಷ್ಟೇ simple hair style, simple makeup ಅನ್ಬೋದು. ಜಾಸ್ತಿ ನಾನು ಮೇಕಪ್ಪು ಎಲ್ಲೂ ಮಾಡೋಕ್ಕೆ ಹೋಗಲ್ಲ, ಹಾಗಾಗಿ ಅಷ್ಟೇನೆ. ಒಂದು ಕ್ಲಿಪ್ ಹಾಕ್ಕೊಂಡ್ರೆ ನನ್ನ ಹೇರ್ ಸ್ಟೈಲ್ ಮುಗೀತು. ಆಮೇಲೆ ಫುಲ್ ಫೈನಲ್ ಲುಕ್ಕನ್ನ ತೋರಿಸ್ತಾ ಇದ್ದೀನಿ ಹೆಂಗಿದೆ ನಾ ಫೈನಲ್ ಲುಕ್ಕು. ಖುಷಿಯಾಗೋಯ್ತು, ಫಸ್ಟ್ ಟೈಮ್ ವೀಡಿಯೋ ಮಾಡ್ತಾಯಿದ್ದೀನಲ್ಲ ಸ್ಯಾರಿ ಉಟ್ಕೊಂಡು ಅಂತೇಳಿ. ಅದಕ್ಕೇ ಒಂದ್ಸಲ ನಾನು ಫೈನಲ್ ಲುಕ್ನ ತೋರಿಸ್ತಾ ಇದ್ದೀನಿ. ಅದು ಎಲ್ಲಿಟ್ಟರು ಕ್ಯಾಮ್ರಾ ಕ್ಲೀನಾಗಿ ಕ್ಯಾಪ್ಚರ್ ಆಗ್ತಾ ಇರಲಿಲ್ಲ, ಸೊ ಹಂಗಾಗಿ ಎರಡು ಹತ್ರ ಇಟ್ಟು ನೋಡಿದೆ. ಫೈನಲಾಗಿ ಹಿಂಗೆ ಕಾಣ್ತಾ ಇದ್ದೀನಿ. ಸರಿ, ಹೊರಗಡೆ ತೋರ್ಸೋಣ, ಮಾರ್ನಿಂಗ್ ಆ ಥರ ಇತ್ತಲ್ಲ, ಈಗ ಹೆಂಗಿದೆ ಅಂತ ತೋರ್ಸೋಣ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಈ ಥರ ಬಿಸಿಲು ಬಂದಮೇಲೆ ಈ ಥರ ಐತೆ, ನೋಡ್ತಾ ಇರ್ಬೋದು ನೀವು. ನಮ್ಮ ಮನೆ ಪಕ್ಕ ಎಲ್ಲನೂ ಬರೀ ತೋಟಗಳೇ ಇರೋದು, ಈ ಕಡೆ ಮಾತ್ರ ಸ್ವಲ್ಪ ಮನೆಗಳಿದೆ ಅಷ್ಟೇ. ಇದು ರೋಡಲ್ಲಿ ಹೋಗ್ಬೇಕಾದ್ರೆ ಕ್ಯಾಪ್ಚರ್ ಮಾಡಿದ್ದು ನಾನು, ನನ್ನ ಹಸ್ಬೆಂಡು, ಬಟ್ ಅವ್ರ ವೀಡಿಯೋಗೆಲ್ಲ ಬಂದಿಲ್ಲ. ಈ ಥರನೇ ಇರುತ್ತೆ. ಅಂದರೆ ಈ ಬಾಗ್ಲೂರ್ಗೆ ಹೋಗೋ ರೋಡ್ ಇದು. ಅಲ್ಲಿ ಏರ್ ಶೋ ಬೇರೆ ನಡೀತಿತ್ತು, ಅಲ್ಲಿ ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡೋಣ ಅಂದ್ಕೊಂಡೆ, ಮಾಡಲಿಲ್ಲ ನಾನು. ಒಳಗಡೆ ಎಲ್ಲ ಬಿಡಲ್ವಲ್ಲ, ಇನ್ನೇನು ಮಾಡೋದು ಅಂತೇಳಿ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗೋಣ ಅಂತೇಳಿ ಪೆಟ್ರೋಲ್ನ ಹಾಕ್ಸ್ಕೊತಾ ಇದ್ದಾರೆ. ಸೊ ಈ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಯಾವಾಗೇ ವಿಡಿಯೋ ಹಾಕಿದ್ರೂ ಅದು ನಿಮಗೆ ಆವಾಗಲೇ ಆ ವಿಡಿಯೋನ ನೋಡ್ಬೋದು.
ಓಕೆ ಫ್ರೆಂಡ್ಸ್, ಬಾಯ್. ಈ ವಿಡಿಯೋಸ್ ಹೆಂಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳೋದನ್ನ ಮರಿಬೇಡಿ.